ಪಾಪಾ ಪಾಪಾಲೇ ಸುನೀಲ, ಏನ್ ಮಾಡ್ತಿದ್ಯಾ ಆಚೆ ಕಡೆ? ಅಲ್ಲಿ ಯಾಕ ಕುಂತೀಯ? ಬಾರ ಇಲ್ಲಿ, ಒಳಿಕ್ ಬಾರ ಇಲ್ಲಿ. ಇವ ಅಜ್ಜಿ ನೋಡಿ ಹೆಂಗ್ ಕೂಕಡ್ತೈತಲ್ಲ. ಇವಾಗ ನಾನು ಜೆ ಸಿ ಬಿ ತಗೊಂಡ್ ನಾನು ಆಟ ಆಡೋಣಂತ ಬಂದ್ ಕುಂತಿದ್ದೀನಿ. ಅಲ್ಲೇ ಕೂಕಡ್ತೈತಿ ಅಜ್ಜಿ ಆಟ. ಏ ಯಾಕೆ ಕೂಕಡ್ತಿದ್ಯಾ? ನಾನು ಜೆ ಸಿ ಬಿ ಇಂದ ಆಟ ಆಡ್ತಿದ್ದೀನಿ ಕಣಜ್ಜಿ, ಆಮೇಕಿಂದ ಬರ್ತೀನಿ ಬಿಡು. ನಾನು ಎಲ್ಲೂ ಏನ್ ಆಟ ಆಡಕ್ಕೆ ಹೋಗಲ್ಲ, ಇಲ್ಲೇ ನೆರಳಲ್ಲಿ ಆಟ ಆಡ್ತಿರ್ತೀನಿ. ಆಮೇಲೆ ಆಟ ಆಡ್ಕೊಂಡಂತೆ ಬಾರ್ಲ ಇಲ್ಲಿ, ನಿನ್ಗೆ ಒಂದ್ ಸ್ವಲ್ಪ ಕೆಲಸ ಹೇಳ್ತೀನಿ ಬಾ ಇಲ್ಲಿ. ಅಲ್ಲಿ ಹೋಗ್ಬಿಟ್ಟು ಆ ಗಿರೀಶಣ್ಣರ ಅಂಗಡಿಗೆ ಹೋಗ್ಬಿಟ್ಟು ಆ ಪುಳಿ ಒಗ್ರೆ ಪಾಕೆಟ್ ತಗೊಂಡ್ ಬರ್ಬೇಕಂತೆ ನೋಡಿ. ನಿಮ್ಮ ಅಮ್ಮ ಯಾಕೆ ಕೂಕಣ್ತೈತೆ, ಬಾ ಇಲ್ಲಿ ಬೇಗ. ಬಿರು ನಿಂಗ್ ರಪ್ಪನ ರಪ್ಪನ್ ತಗೊಂಬ ಬಾರ್ಲ ಪಾಪ, ಇಲ್ಲಿ ತಿಂಡಿ ಮಾಡ್ಬೇಕು. ಆ ಹೋಗದಿ ಸುಮ್ಕೆ, ನಾನು ಇವಾಗಿನ ನಾನು ಆಟ ಆಡೋಣಂತ ಅಲ್ಲ ಜೆ ಸಿ ಬಿ ತಗೊಂಡ್ ಆಚೆ ಕಡೆ ಕುಂತಿದ್ದೀನಿ, ಅಲ್ಲಿ ಇವಾಜಿ ಕೂಕಣ್ತೈತಲೆ. ಆ ಹೋಗದಿ ಸುಮ್ಕೆ, ನಾನು ಎಲ್ಲೂ ಹೋಗಲ್ಲ, ನೀನೇ ಹೋಗಿ ತಗೊಂಬ ಹೋಗು. ನೋಡು, ಇದ್ಕೆ ಇದ್ಕೆ ನಿನ್ ಮೇಲೆ ನನಗೆ ಆಗೋವಷ್ಟು ಕೋಪ ಬರೋದು ಯಾಕೆ ಹೇಳು? ಹೇಳಿದೊಂದ್ ಮಾತು ಕೇಳಲ್ಲ ನೋಡು. ನಿಮ್ ತಾತ ಇದಕ್ಕೆ ನನ್ನ ಮೇಲೆ ಬೈಯೋದ್ ನನಗೆ. ಹಾ, ಆ ಹುಡ್ಗಂಗೆ ಉಬ್ಬತ್ತಿಸ್ಬೇಡ, ಉಬ್ ಮಾಡಿ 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 ಅವನಿಗೆ ತಿಕಾ ಮ್ಯಾಕತ್ ಕುಂತಾನ, ಅವ್ನಿಗೆ ಹೇಳೋದೊಂದ್ ಮಾತು ಕೇಳಲ್ಲ ಅಂತ ಹೇಳದ್ ನೋಡು. ಇದ್ಕೆ ಹ್ಮ್ ಹೇಳೋದೊಂದ್ ಮಾತು ಕೇಳಲ್ಲ ಏನಿಲ್ಲ. ಬಾಯ್ಲಿ ತಗೊಂಬಂದ್ ಕೊಡು ಬಾಯ್ಲಿ, ಅದೆಷ್ಟು ದೂರ ಆಯ್ತಂತ ಹಿಂಗಾಡ್ತಿದೀಯ? ಹ್ಮ್ ಸರಿ ಕಣಜ್ಜಿ, ಆಯ್ತು. ಅದೇ ತಗೊಂಬಂದ್ ಕೊಡ್ತೀನಿ, ಆದ್ರೆ ನನಗೆ ನೀನು ಹ್ಮ್ ದುಡ್ಡು ಕೊಡ್ಬೇಕು, ಹತ್ತು ರೂಪಾಯಿ ಕೊಡ್ಬೇಕು ಅಷ್ಟೇ ನನಗೆ. ಎಕ್ಸ್ಟ್ರಾ ಹತ್ತು ರೂಪಾಯಿ ಕೊಟ್ರೆ ಬೇಕಾದ್ರೆ ಹೋಗ್ ಬರ್ತೀನಿ ನಾನು. ಕುರ್ಕುರೆ ಇಲ್ಲ ಅಂದ್ರೆ ಚಿಪ್ಸು ಏನಾದ್ರು ತಗೊಂಡು ತಿನ್ಕೊಂಡ್ ಬರ್ಬೇಕು. ಹ್ಮ್ ನೀವು ಹಂಗಾದ್ರೆ ಬೇಕಾದ್ರೆ ನಾನು ಒಪ್ಕೊಡ್ತೀನಿ, ಹೋಗ್ ತಗೊಂಡ್ ಬರ್ತೀನಿ. ಇಲ್ಲ ಅಂದ್ರೆ ನಾನು ಹೋಗಲ್ ಕಣಜ್ಜಿ. ನೋಡ ನೋಡಿ ಹುಡುಗನು, ಆ ಅಲ್ವದಲ್ಲ ಪಾಪ, ನನ್ ಮಾತು ಕೇಳಲ್ವಾ ಹಂಗಾರೆ? ಆ ಆಹಾ, ಮಾತೆತ್ತಿರೆ ಅಂಗಡಿದು ಕುರುಕ್ಲು ತಿಂಡಿ ತಿಂದು ತಿಂದು ಆ ಚಿಪ್ಸು ಬಿಸ್ಕತ್ತು ಚಾಕ್ಲೇಟು ಅದು ಇದು ತಿಂದು ಬರೀ ಕುರುಕ್ಲು ತಿಂಡಿಗೆ ನೀನ್ ಅಭ್ಯಾಸ ಆಗ್ಬಿಟ್ಯಾ. ನಿನ್ ಮನೇಲಿ ಇನ್ನೆತ್ಲಾಗಿಂದ ಊಟ ಮಾಡ್ತೀಯ ಹೇಳು? ಮುದ್ದೆ ಊಟ ಮಾಡ್ಲಾ ಪಾಪ, ರೊಟ್ಟಿ ಮಾಡಿದೀವಿ, ನಿಮ್ಮ ಅಮ್ಮಯ್ಯ ಏನಾದ್ರು ತಿಂಡಿ ಮಾಡಿತ್ತು ಊಟ ಮಾಡ್ಲಾ ಹೊಟ್ಟೆ ತುಂಬಾ ಅಂದ್ರೆ ಇನ್ ಎತ್ಲಾಗಿಂದ ಸೇರುತ್ತೆ ಹೇಳು? ಬೆಳಗ್ಗೆಯಿಂದ ಸಂಜೆ ಗಂಟ ಬರೀ ಅಂಗಡಿದೆ ಕುರುಕ್ ತಿಂಡಿ ತಿಂದ್ರೆ. ಬಾರ ಬಾರ ಇಲ್ಲಿ ಬಂದ್ ತಗೊಂಬಂದು ಕೊಡ್ ಬಾರೋ ಇಲ್ಲಿ. ಓಹೋ, ಯಾಕ ಹಣ್ಣನ್ನ ಇವಾಗ ಹೋಗಿ ತಗೊಂಬಂದ್ ಕೊಡ್ತೀಯೋ ಇಲ್ಲ ನೀನ್ ಸೈಕಲ್ಗೆ ಬೀಗ ಹಾಕ್ಬಿಟ್ಟು ಕೀ ನಾನು ಇಟ್ಕೊಳ್ಳೋಣ ನೋಡು, ನೀನೇ ಯೋಚನೆ ಮಾಡು. ಕಣಜಿ ಇಲ್ಲ ಕಣಜಿ, ಹಿಂಗೇನಾರ ಮಾಡಿಗಿಡಿಯ ಮತ್ತೆ ನನ್ ತಪ್ಪಾಯ್ತು ಕಣಜಿ, ತಗೊಂಬ ಇಲ್ಲಿ ದುಡ್ಡು, ಅದೇನು ಹೋಗಿ ತಗೊಂಬರ್ತೀನಿ. ನನಗೇನು ದುಡ್ಡೇನು ಕೊಡಕ್ ಹೋಗ್ಬೇಡ ಕಣಜಿ. ಹ್ಮ್ ನಾನೇ ಬರೀ ಪುಳಿ ಒಗ್ರೇನು ಇನ್ನೇನ್ ಹೇಳ್ತೀಯ ನೋಡು, ಅವೆಲ್ಲ ತಗೊಂಬಂದ್ ಕೊಡ್ತೀನಿ. ನಾನು ಒಂದ್ ರೂಪಾಯಿಂದು ತಿನ್ನಲ್ಲ ಕಣಜಿ. ನೋಡಿ ಇವಾಗ ಹೆಂಗ್ ಮಾತ್ ಕೇಳ್ತಿದ್ಯಾ ಅಂತ. ಪ್ರೀತಿಯಿಂದ ಮೊಮ್ಮಗ ಬಾರ್ಲ ಪಾಪ ಅಂತ ಕರೆದ್ರೆ ನೀನು ನೀನು ಮಾತ್ ಕೇಳ್ತೀಯ ನೀನು? ನಿನ್ಗೆ ಹೆಂಗ್ ಬಗ್ಸೋದಂತ ನಂಗೆ ಚೆನ್ನಾಗ್ ಗೊತ್ತೈತೆ. ಓಹೋ ಹಣ್ಣನ್ನ ಸರಿ ಕಣ, ಆಯ್ತು ಬಿಡೋಜಿ. ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯ? ನೀನೇನ್ ತಗೊಂಬಂದ್ ಕೊಟ್ಟಿಲ್ಲ ನನಗೆ. ನನ್ಗೆ ಚಿಕ್ಕಪ್ಪ ಕೊಡ್ಸಿದ್ದು ಗೊತ್ತಾ? ನೀವು ಕೊಡ್ಸಿದ್ರೆ ಇನ್ನೊಂದ್ ಸೈಕಲ್ ಮುಟ್ಟಕ್ಕೆ ಬಿಡ್ತಿರಲ್ಲ ಕಣೆ ಹೇಳ್ರಿ ನೀವು.
ಏನ್ ಸಾಕು, ಎಷ್ಟ್ ಮಾತಾಡ್ತೀಯ, ಹೋಗಿ ಆ ಪುಳಿಯೋಗರೆ ತಗೊಂಬಂದ್ ಕೊಡು ಕಂಡ್ಯಾವ್ರೆ. ಓಹೋ, ಇವ್ರ ಚಿಕ್ಕಪ್ಪ ತಗೊಂಬಂದ್ ಕೊಟ್ಟೈತಂತೆ. ಇವ್ರ ಚಿಕ್ಕಪ್ಪಂಗೆ ಸಾಕಿ ಓದ್ಸಿದ್ದಕ್ಕೆ ಕಳ್ಳ ನೀನ್ ತಗೊಂಬಂದ್ ಕೊಟ್ಟಿರೋದು. ನಡಿ ಏನ್ ಸಾಕು. ಹ್ಮ್, ಯಾವಾಗ ನೋಡಿದ್ರು ಬೈತಾನೆ ಇರ್ರಿ. ಆ ತಾತ ನೋಡಿದ್ರು ಬೈತಿರುತ್ತೆ, ನೀನು ಬೈತಿರು. ನನ್ ಮೇಲಂತೂ ಯಾರಿಗೂ ಒಂಚೂರು ಪ್ರೀತಿನೇ ಇಲ್ಲ, ಕರುಣೆ ಅಂತೂ ಮೊದ್ಲೇ ಇಲ್ಲ ಕಣ್ ಬಿಡ್ರಿ. ಹ್ಮ್, ಮಾತೆತ್ತಿನ ಬೈತಿರ್ತೀರ ಎಲ್ಲಾರು. ಮೊದ್ಲು ಚಿಕ್ಕವನಿದ್ದಾಗ ಪಾಪ ಪಾಪ ಅಂತ ಎಷ್ಟ್ ಚೆನ್ನಾಗಿ ಎತ್ಕೊಂಡು ಎಷ್ಟ್ ಚೆನ್ನಾಗಿ ತಿರ್ಗಾಡ್ತಿದ್ರಿ. ಹ್ಮ್, ಕೇಳಿದೆಲ್ಲ ಕೊಡಿಸ್ತಿದ್ರಿ, ಏನ್ ಬೇಕಾದನ್ನೆಲ್ಲ ತಿನ್ನಕ್ಕೆಲ್ಲ ತಗೊಂಬಂದ್ ಕೊಡ್ತಿದ್ರಿ. ಇವಾಗಂತೂ ನನ್ಗಂತೂ ಬೇಜಾರ್ ಮಾಡಿಸ್ಬಿಟ್ಟಿದೀರ ಎಲ್ಲಾರುನು. ನೋಡ ನೋಡಿ ಈ ಹುಡುಗನ್ನ ಮಾತಾಡೋದ್ ನೋಡ್ರಿ, ಒಟ್ಟೂರಿ ಹೇಗ್ ಮಾತಾಡೋದು ಅಲ್ವದಲ್ಲ ಪಾಪ. ನಿನ್ಗೇನ್ಲ ಅಂತ ಕಡಿಮೆ ಮಾಡಿದೀನಿ ನಾನ್ ನಿನ್ಗೆ? ಆ ಏನ್ ಕಡಿಮೆ ಮಾಡಿದೀನಿ ಅಂತ ಹಿಂಗ್ ಹೇಳ್ತಿದೀಯ? ನಿಮ್ಮಪ್ಪಯ್ಯ ನಿಮ್ಮಮ್ಮಯ್ಯ ಬೈಯಕ್ ಬಂದ್ರು ಒಡೆಯಕ್ ಬಂದ್ರು ಸೆರಗಲ್ ಬಚ್ಚಿಟ್ಕೊಂಡು ನೀನು ಕಾಪಾಡ್ತಿದೀನಿ ಕಣೋ. ಆ ಏನು ಕೊಡಿಸ್ಬೇಡ ಅಂದ್ರುನು ಇರೋವೆಲ್ಲ ದುಡ್ಡೆಲ್ಲ ಒಂದ್ ಜಾತ್ರೆಗೆ ಹೋಗ್ಲಿ ಒಂದ್ ಹಬ್ಬಕ್ ಹೋಗ್ಲಿ ಏನ್ ಬೇಕಾದನ್ ತಗೊಂಬಂದ್ ಕೊಡ್ತೀನಿ. ಹೊಸ ಬಟ್ಟೆ ಆಗ್ಲಿ ಅಂಗಿ ಆಗ್ಲಿ, ಆ ಒಂದೊಂದ್ ಹಬ್ಬ ಬಂದ್ರೆ ಎರಡೆರಡ್ ಮೂರ್ ಮೂರ್ ಜೊತೆ ಬಟ್ಟೆ ತಗೊಂಬಂದ್ ಕೊಡ್ತೀವಿ ನಿನ್ಗೆ. ಆ ಅಂತದ್ರಲ್ಲಿ ನೀನು ಹಿಂಗ್ ಮಾತಾಡ್ತೀಯಲ್ಲ, ಲೆಕ್ಕ ಹಾಕು. ಅಬ್ಬಬ್ಬಬ್ಬಬ್ಬ, ನೀನ್ ತಗೊಂಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಕಣಪ್ಪ, ಹಿಂಗೆಲ್ಲ ಮಾತಾಡಕ್ ಬರ್ಬೇಡ, ನನಗೆ ಬೇಜಾರಾಗ್ಬಿಡುತ್ತೆ. ಹೋಗು, ಅದೇನ್ ಆಟ ಆಡ್ಕೊಳ್ತೀಯ ಆಟ ಆಡ್ಕ. ನನ್ ಕಾಲ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ ಹೆಜ್ಜೆ ನಾನೇ ಹೋಗಿ ತಗೊಂಬರ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ. ಆ ನೀನು ಬರ್ತಾ ಬರ್ತಾ ಬಾಳ ದೊಡ್ಡವನಾಗ್ಬಿಟ್ಟ ಕಣ್ ಬಿಡಪ್ಪ ನೀನು. ಆ ನೋಡು ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತೀಯ. ಹಾ ಸರಿ ಕಣ, ಆಯ್ತ್ ಬಿಡು. ಹ್ಮ್ ಆಯ್ತ್ ಬಿಡು. ಏನ ಮಿಸ್ ಆಗಿ ಮಾತಾಡ್ದೆ ಅಷ್ಟೇನೆ, ಏನಿಲ್ಲ. ತಗೊಂಬ ಇಲ್ಲಿ, ನಾನೇ ತಗೊಂಬಂದ್ ಕೊಡ್ತೀನಿ. ಏ ಅದು ಬೇಜಾರ್ ಮಾಡ್ಕೊಂಡೆ ನಜಿ ಇವಾಗ ನೀನು. ಅದೇ ನಾನು ಇನ್ನೊಂದ್ ದಿವಸ ಹಿಂಗ್ ಮಾತಾಡಲ್ಲ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ಬೇಜಾರ್ ಮಾಡ್ಕೋಬೇಡ ಕಣಜ್ಜಿ. ಕಣ ಹೋಗಪ್ಪ, ನೀನ್ ಏನ್ ಬೈದ್ರು ನಾನೇನ್ ಬೇಜಾರ್ ಮಾಡ್ಕೊಳಲ್ಲ, ಹೋಗು. ಸದ್ಯ ನೀನ್ ಚೆನ್ನಾಗಿದ್ರೆ ಸಾಕು, ನಿನ್ ಮೇಲೆ ನಾನು ಜೀವ ಇಟ್ಕೊಂಡು ಬದುಕ್ತಿರೋದು. ಹಾ ಹೋಗಪ್ಪ, ಇರ್ಲಿ ಇವಾಗ. ನಡಿ ಒಳಕ್ ಹೋಗ್ಬಿಟ್ಟು ದುಡ್ಡು ತಗೊಂಬಂದ್ ಕೊಡ್ತೀನಿ. ಅಲ್ಲಿ ಒಳಗಡೆ ಶೋಕೇಶ್ ಹತ್ರ ಎಲ್ಲ ಇಟ್ಟಿದ್ದೀನಿ, ನಿಮ್ ತಾತ ಕೊಟ್ಟೋಗಿರೋದು, ಹೋಗ್ ತಗೊಂಬಂದ್ ಕೊಡ್ತೀನಿ, ತಗೊಂಬರುವಂತೆ ತಡಿಯಪ್ಪ. ಇರ್ಲಿ ಬಿಡು, ನನ್ ತವಲೆ ದುಡ್ಡು ಐತೆ. ಹ್ಮ್ ನನ್ನೆ ತಾತ ಜಾತ್ರೆಗೆ ಹೋಗ್ಬೇಕಾದ್ರೆ ಇಪ್ಪತ್ತು ರೂಪಾಯಿ ದುಡ್ಡು ಕೊಟ್ಟಿತ್ತಲ್ಲ, ನನ್ ತವಲೆ ಐತೆ, ಹೋಗ್ ತಗೊಂಬರ್ತೀನಿ ಸುಮ್ಕಿರು. ನೀನ್ ಬೇಕಾದ್ರೆ ನನಗೆ ತಿನ್ನಕ್ ಬೇಕಂದ್ರೆ ನೀನ್ ಸಂಜೆ ಕಡೆಯಿಂದ ಕೊಡುವಂತೆ. ಇಲ್ಲ ಪಾಪ ಆಯ್ತು. ಓಹೋ, ನಮ್ಮ ಹುಡುಗಂಗೆ ಈಟತ್ತರ್ಗೂ ಇದ್ದಿದ್ದು ಇವಾಗ ಹೆಂಗಪ್ಪ ಒಳ್ಳೆ ಬುದ್ಧಿ ಬಂತು ಅಂತ ಇವತ್ತೇ ಮಾಡ್ತಿದೀನಿ. ಸರಿ ಆಯ್ತು, ಹೆಂಗ ಒಳ್ಳೇದಾಗ್ಲಿ, ಹೋಗ್ ತಗೊಂಬರಪ್ಪ ಹೆಂಗ. ಈಗಲೇ ಪಾಪ ರಪ್ಪನೋಗ್ ರಪ್ಪನ್ ತಗೊಂಬರ್ಬೇಕು. ಅಲ್ಲಿ ಯಾರೋ ಹುಡುಗರು ಸಿಕ್ಕಿರುವಂತ ಅಲ್ಲಿ ರೋಡ್ ಮಧ್ಯಕ್ಕೆ ನಿಂತ್ಕೊಂಡ್ಬಿಟ್ಟು ಮರ್ತೋಗ್ಬಿಟ್ಟು ಅಲ್ಲೇ ಆಟ ಆಡ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಟ್ಟಿಯ. ಮತ್ತೆ ನಿಮ್ಮ ಅಮ್ಮಯ್ಯ ಇಲ್ಲಿ ತಿಂಡಿ ಮಾಡೋದಕ್ ಮತ್ತೆ ಒತ್ತಾಗುತ್ತ ಮತ್ತೆ ಬೈಯುತ್ತೆ. ಹೆಂಗ ರಪ್ಪನೋಗ್ ರಪ್ಪನ್ ಬರ್ಬೇಕು. ಈ ಅಜ್ಜಿ ನೋಡಿ ಹೆಂಗ್ ಮಾತಾಡುತ್ತಂತ. ಬೆಳ್ ಬೆಳಗ್ಗೆ ಯಾರು ಆಟ ಆಡಕ್ ಹೋಗ್ತಾರೆ ನಜ್ಜಿ? ಸುಮ್ಮಕ್ ಹೋಗು. ನಾನು ಆಮೇಕಿಂದ ಬೇಕಾದ್ರೆ ತಿಂಡಿ ತಿನ್ಕೊಂಡು ಹೋಗೋದು, ಇವಾಗ ಹೋಗಲ್ಲ. ಹುಡುಗರ ಜೊತೆ ಮೊದ್ಲು ಆಟ ಆಡಕ್ಕೆ ಹೋಗ್ತಿಲ್ಲ ನನ್ಗೆ ಗೊತ್ತಾ ನಿನಗೆ?
ಇಲ್ಲ ಪಾಪ ಸುನಿಲ, ಆ ಏನ್ ಬೆಳ್ ಬೆಳಗ್ಗೆ ದಿನ ಏನ ಕೈಲ್ ಬೇರೆ ಏನೋ ಇಟ್ಕೊಂಡ್ ಕುಂತೀಯ, ಎಂತದು ಅದು? ಆ
ಇದೇನ್ರಿ ಗೌಡ್ರಿ ಹಿಂಗ್ ಕೇಳ್ತಿದ್ದೀರಾ? ನಿಮಗ್ ಕಾಣಿಸ್ತಿಲ್ವಾ ಇದು? ಹಾ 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 ನೋಡ್ರಿ, ಇದು ಜೆ ಸಿ ಬಿ. ನಿನ್ನೆ ನಾನು ನಮ್ಮ ಅಜ್ಜಿ ಪಕ್ತೂರಿಗೆ ಜಾತ್ರೆಗೆ ಹೋಗಿದ್ವಲ್ಲ, ಅಲ್ಲಿ ತಗೊಂಬಂದಿದ್ದು. ಬೇಕಾದ್ರೆ ಹೇಳ್ರಿ, ನಿಮ್ ತೋಟದ ಏನಾರ ಕೆಲ್ಸ ಗಿಲ್ಸ ಇದ್ರೆ ಬಂದು ಕೆಲ್ಸ ಮಾಡ್ಕೊಟ್ಕೊಂಡು ಬರುತ್ತೆ, ನಮ್ ಜೆ ಸಿ ಬಿ ಕಳ್ಸ್ಕೊಡ್ತೀನಿ.
ಬಾ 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 ಹ್ಮ್ ನೀನ್ ಜೆ ಸಿ ಬಿ ಬೇರೆ ಕಳಿಸ್ಕೊಡ್ತೀಯನಪ್ಪ ನಮ್ ತೋಟದ ಕೆಲಸ ಮಾಡಕ್ಕೆ? ಬೇಡ ಕಣಪ್ಪ ಬೇಡ. ಅಲ್ಲೇ ನೆನ್ ಮೊನ್ನೆಯಿಂದ ಎಲ್ಲ ಕೆಲಸ ಮಾಡಿದೀನಿ, ಎಲ್ಲ ಜೆ ಸಿ ಬಿ ಬಂದೆಲ್ಲ ರೆಡಿ ಆಗ್ಬಿಟ್ಟೈತೆ. ನೀನ್ ಜೆ ಸಿ ಬಿಗೆ ನಮ್ಗೆ ದುಡ್ಡು ಕೊಡಕ್ ಆಗಲ್ಲ ಕಣಪ್ಪ, ಬಾಡಿಗೆ ಕಟ್ಟಕ್ ಆಗಲ್ಲ. ಆ ದೊಡ್ಡ ಜೆ ಸಿ ಬಿ ಅಲ್ವಾ ಅದಕ್ಕೆ. ಅಲ್ಲ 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 ಲೇ ಅಬ್ಬಾ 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 ಹೆಂಗ್ ಮಾತಾಡ್ತೀಯ ಅಂತೀಯ ನೀನು? ಆ ಚೋಟ್ ಉದ್ದ ಇದೀಯ, ಎತ್ಲಾಗೋಯ್ತಲ್ಲ ನಿಮ್ ತಾತೋ?
ತಾತ ಎತ್ಲಾಗ ಹೋಗಿತ್ತಂತ ಗೊತ್ತಿಲ್ಲ ಕಣ್ರಿ ಗೌಡ್ರೆ ನಂಗೆ. ಇಲ್ಲೇ ಇದ್ರು ಈಟೊತ್ತವರೆಗೂ, ಏನ್ ತೋಟದ ಹತ್ರ ಹೋದ್ರು ಏನೋ ಆ ಸ್ಕೂಲ್ ಶೆಡ್ ಹತ್ರ ಹೋಯ್ತು ಗೊತ್ತಿಲ್ಲ. ಹ್ಮ್ ತಡ್ರಿ, ನಮ್ಮ ಅಜ್ಜಿ ಕೇಳ್ತೀನಿ ಒಂದ್ ಮಾತು. ನಮ್ ತಾತನ್ ಕರಿಬೇಕಾ ಇವಾಗ?
ಹೌದಲ್ಲ ಪಾಪ, ನಿಮ್ ತಾತನ್ ಕೇಳ್ಕೊಂಡೇ ಬಂದಿದ್ದೀನಂತೆ, ಅಂತದ್ರಲ್ಲಿ ತಿರ್ಗಾ ಕರಿಬೇಕಾ ಅಂತ ಕೇಳ್ತಿದ್ಯಲ್ಲ. ಕರಿಯೋ ಬೇಗ, ನಿಮ್ಮ ಅಜ್ಜಿ ಇಲ್ವಾ?
ಹ್ಮ್ ಇದಾರ್ ತಡ್ರಿ, ನಮ್ಮ ಅಜ್ಜಿಗೆನೆ ಕರಿತೀನಿ, ನಮ್ಮ ಅಜ್ಜಿ ಗೊತ್ತಿರುತ್ತೆ ನಮ್ ತಾತ ಎತ್ಲಾಗ ಹೋಯ್ತಂತ. ಅಜಯ್, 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 ಯಾಕಲ್ಲ ಯಾಕಲ್ಲ ಪಾಪ, ಯಾಕೆ ಏನಾಯ್ತಲ್ಲ ಇನ್ನು ಇಲ್ಲೇ ಕುಂತಿದ್ಯಾ? ಯಾಕೆ ಹಿಂಗ್ ಕುಕ್ಕಂತಿದ್ಯಾ? ಆ ಪುಳಿಯೋಗರೆ ಪ್ಯಾಕೆಟ್ ತಗೊಂಬರ್ತೀನಿ ಕಣಜಿ, ಹಿಂಗ್ ರಪ್ಪನೋಗ್ರ ರಪ್ಪನ್ ಬರ್ತೀನಿ ಅಂತ ಹೇಳ್ದವ್ ನೀನು ಇನ್ನು ಈಟೊತ್ತವರೆಗೂ ಇಲ್ಲೇ ಕುಂತಿದ್ಯಾ? ಹೊಡಗ್ಲ ತಗೊಂಬ ಮೊದ್ಲು. ಅದ್ಯಾಕೆ ಹಿಂಗ್ ಕುಕ್ಕಂತಿದ್ಯಾ? ಯಾಕ ಯಾಕೆ ಏನಾಯ್ತು? ಏನಿಲ್ಲ ಕಣಜಿ, ನೀನ್ ಅದ್ಯಾಕೆ ಹಿಂಗ್ ಸ್ಪೀಡ್ ಆಗಿ ಮಾತಾಡ್ತೀಯ? ನೀನ್ ಮಾತಾಡೋದ್ ನೋಡಿದ್ರೆ ನನಗೆ ಹೆದರಿಕೆ ಆಗುತ್ತೆ, ಏನು ಮಾತಾಡ್ಲೇಬಾರ್ದು ಅನ್ಸ್ಬಿಡುತ್ತೆ. ಅದೇ ಗೌಡ್ರು ತಾತನ್ ಕೇಳ್ಕೊಂಬಂದಾರ ನೋಡಿಲಿ, ಅದೇನ್ ಕೇಳು. ಅಗಳ ನಮ್ ಗೌಡ್ರು ಬಂದಾರೆ. ಗೌಡ್ರೆ ಆ ಯಾವಾಗ ಬಂದ್ರಿ? ನೋಡ್ರಿ ನಮಗ್ ಗೊತ್ತೇ ಇಲ್ಲ ಯಾವಾಗ ಬಂದ್ರಿ ಅಂತ. ಅದ್ಯಾಕೆ ನಿಂತಿದ್ದೀರ? ಬರ್ರಿ ಒಳಗ್ ಬರ್ರಿ. ಪಾಪ ಹುಡುಗ್ಲ ಚೇರ್ ತಗೊಂಬ ಗೌಡ್ರಿಗೆ, ಕೂತ್ಕೊಳ್ಳಿ. ಆ ಬರ್ರಿ ಗೌಡ್ರೆ, ಕೂತ್ಕೊ ಬರ್ರಿ ಮೊದ್ಲು. ಅದ್ಯಾಕೆ ನಿಂತಿದ್ದೀರಾ?
ಏ ಇಲ್ಲ ಕಣಗೌರಮ್ಮ, ಇವಾಗ ನನಗೆ ಕೂತ್ಕೊಳ್ಳೋ ಅಷ್ಟು ಪುರ್ಸತ್ತಿಲ್ಲ. ಎತ್ಲಾಗೋಯ್ತು ನಮ್ ರಂಗಜ್ಜ ಇಲ್ವಾ ಮಂತಾವ?
ಈಟೊತ್ತವರೆಗೂ ಇಲ್ಲೇ ಇದ್ರು ಕಣ್ರಿ ಗೌಡ್ರೆ, ಇವಾಗ ಎತ್ಲಾಗ ಹೋದ್ರಪ್ಪ ಗೊತ್ತಿಲ್ಲ. ಆ ನೋಡ್ತೀನಿ ತಡ್ರಿ ಅದ್ ಎತ್ಲಾಗ ಹೋದ್ರು ಏನಂತ. ಇಲ್ಲೇ ಏನೋ ದನಿ ಶೆಡ್ ಹತ್ರ ಏನಾದ್ರು ಇರ್ಬೇಕು ಆ ಸ್ಕೂಲ್ ಹತ್ರ, ನೋಡ್ತೀನಿ ತಡ್ರಿ, ಇದ್ರೆ ಕರ್ಕೊಂಬರ್ತೀನಿ. ಅಲ್ಲ ಕಣ್ರಿ ಗೌಡ್ರೆ, ಏನಾರ ಕೆಲ್ಸ ಗಿಲ್ಸ ಆಯ್ತಾ? ಏನಾಯ್ತ್ರಿ ಗೌಡ್ರೆ ಹಿಂಗ್ ಬೆಳ ಬೆಳಗ್ಗೆ ಕೇಳ್ಕೊಂಡ್ ಬಂದಿದ್ರಲ್ಲ, ಏನ್ ಸಮಾಚಾರ?
ಏ ಯಾತು ಇಲ್ಲ ಕಣಮ್ಮ, ಒಂದ್ ಸ್ವಲ್ಪ ತೋಟದಲ್ಲಿ ಕೆಲಸಗಳು ಮಾಡಿಸಿದೀನಿ, ಏನೇನೋ ಮಾಡಿಸ್ಬೇಕು. ಅದಕ್ಕೆ ನಮ್ ರಂಗಪ್ಪನ್ ಕೇಳಿದ್ರೆ ಎಲ್ಲ ಗೊತ್ತಾ ಇರುತ್ತೆ, ಅದಕ್ಕೋಸ್ಕರ ಅವ್ರಿಗೊಂದ್ ಮಾತು ಕೇಳ್ಕೊಂಡು ಹೋಗೋಣಂತ ಬಂದೆ. ಹ್ಮ್ ಬೇಗ ಕರಿಯಮ್ಮ, ಗೊತ್ತಾಯ್ತು.
ಅಪ್ಪ ಒಡಗಪ್ಪ ಹೋಗಿ ನಿಮ್ ತಾತ ಇಲ್ಲ ಪಕ್ಕದಲ್ಲಿ ಶೆಡ್ ಅಲ್ಲಿ ಹಸುಗಳಿಗೆ ಮೇವೇನಾರ ಹಾಕ್ತಿರ್ಬೇಕು, ಹೋಗಿ. ಆ ಗೌಡ್ರು ಬಂದಾರ ಕಣ್ ತಾತ, ಏನೋ ಕೇಳ್ಬೇಕಂತೆ, ನಿಂತವೇನೋ ಮಾತಾಡ್ಬೇಕಂತೆ, ಮಂತಾವ್ ಬಂದಾರೆ ಅಂತ ಒಳಗ್ ಕರ್ಕೊಂಬ ಒಡಗಿಲಿ. ಸರಿ ಕಣಜ್ಜಿ ಆಯ್ತು, ಹೋಗ್ ಕರ್ಕೊಂಬರ್ತೀನಿ.
ಏನಮ್ಮ ಗೌರಮ್ಮ, ನೀನ್ ಏನಾರ ತಿಳ್ಕ, ನಿನ್ ಮೊಮ್ಮಗ ಮಾತ್ರ ಏ ಬಲು ಬುದ್ಧಿವಂತ ಕಣ್ ಹೇಳಮ್ಮ. ಆ ನಾನು ಏನ ಅನ್ಕೊಂಡಿದ್ದೆ, ಆ, ಇವಾಗ ಏನ್ ವಯಸ್ಸಾಯ್ತೋ ಆ ವಯಸ್ಸಿಗೆ ಮೀರಿ ಬುದ್ಧಿವಂತ ಇದ್ದಾನ ಕಣಮ್ಮ ನಿನ್ ಮೊಮ್ಮಗ ಮಾತ್ರ. ಆ ಒಂದು ಬುದ್ಧಿನ ನಾವು ಕರೆಕ್ಟಾಗಿ ನೀವು ಬಳಸ್ಕೊಂಡ್ಬಿಟ್ರಿ ಅಂದ್ರೆ ಏ ಒಳ್ಳೆ ಆಫೀಸರ್ ಗವರ್ಮೆಂಟ್ ಕೆಲಸ ಅಲ್ಲ, ಇಲ್ಲ ಒಳ್ಳೆ ಇದ್ರಲ್ಲೇ ಇರ್ತಾನೆ ಕಣಮ್ಮ. ನಿಮ್ಗೆಲ್ಲ ಚೆನ್ನಾಗಿ ಸಾಕಣ್ತಾನೆ ಹುಡ್ಗ, ಬಾಳ ಬುದ್ಧಿವಂತ ಇದ್ದಾನೆ.
ಎಲ್ಲ ಸುಮ್ಕಿರಿ ಗೌಡ್ರೆ ಅತ್ಲಾಗಿ, ಅವಂದ್ ಇನ್ನೇನ್ ಹೇಳ್ತೀರ, ಏನ್ ಬುದ್ಧಿವಂತನ ಏನ, ನಮ್ಗೂ ಸಾಕ್ ಸಾಕಾಗಂಗ ಆಗ್ಬಿಟ್ಟೈತ್ ಕಣ್ರಿ ಗೌಡ್ರೆ. ಬೋಲು ತರಲೆ ಕಣ್ರಿ ಗೌಡ್ರೆ, ಹೇಳಿದೊಂದ್ ಮಾತ್ ಕೇಳಲ್ಲ ಹೇಳಿದ. ಹಿಡ್ದಿದ್ದೆ ಆಟ ಕಣ್ರಿ ಗೌಡ್ರೆ, ಏನ್ ಮಾಡ್ತೀರಾ ಅವನು ಹಿಡ್ದಿದ್ದಾಟ. ಮೊನ್ನೆ ಜಾತ್ರೆ ಕರ್ಕೊಂಡು ಹೋಗಿದ್ದೀನಿ, ಅಲ್ಲೇ ಜಾತ್ರೆಲಿ ಅದೆಂತದ ಜೆ ಸಿ ಬಿ ಕೊಡ್ಸಜ್ಜಿ ಅಂತ ಹಿಡ್ದಿದ್ದೆ ಆಟ. ಅವ್ರಮ್ಮ ಬೈಯೋದಕ್ಕೆ ಇವನು ನನಗೆ ಕೊಡ್ಸಿಲ್ಲ ಅಂದ್ರೆ ಬಿದ್ದು ಒದ್ದಾಡ್ಬಿಡ್ತೀನಿ ಕಣಜ್ಜಿ ಅಂತ ಆಟ ಮಾಡಿದ್ದೆ ಮಾಡಿದ್ದು. ಏನ್ ಮಾಡ್ತೀರಾ ಹೇಳ್ರಿ, ಒಬ್ನೇ ಮೊಮ್ಮಗ ಪ್ರೀತಿಯಿಂದ ಬೇರೆ ಸಾಕ್ಬಿಟ್ಟಿದೀವಿ. ಆದ್ರೂ ಗೌಡ್ರೆ ನೀವ್ ಹೇಳ್ದಂಗೆನೆ ಬಹಳ ಜಾಣ ಕಣ್ರಿ ಗೌಡ್ರೆ, ಓದ್ತಾನೆ, ಹ್ಮ್ ಬರೆಯೋದ್ರಲ್ಲಾಗ್ಲಿ ಬೇರೆಯವ್ರ ಹತ್ರ ಮಾತಾಡ್ಸೋದ್ರಲ್ಲಾಗ್ಲಿ ಎಲ್ಲಾದ್ರದನು ಬಹಳ ಬುದ್ಧಿವಂತ. ನಾನು ಅವಾಗವಾಗ ಸ್ಕೂಲ್ ತಾವ್ ಹೋಗ್ತಿರ್ತೀರಲ್ಲ ಮೇಷ್ಟ್ರು ಕೇಳ್ತಿರ್ತೀನಿ, ಬಹಳ ಚೆನ್ನಾಗ್ ಓದ್ತಾನ ಕಣಜ್ಜಿ, ಎಲ್ಲ ಮಾರ್ಕ್ಸ್ ಎಲ್ಲ ಚೆನ್ನಾಗ್ ತೆಗಿತಾನೆ, ಚಿತ್ರ ಬಿಡ್ಸೋದಾಗ್ಲಿ ಆಟ ಆಡೋದಾಗ್ಲಿ ಓದೋದ್ರಲ್ಲಾಗ್ಲಿ ಬರೆಯೋದ್ರಲ್ಲಾಗ್ಲಿ ಬಹಳ ಬುದ್ಧಿವಂತರೇ. ಆದ್ರೆ ಒಂದ್ ಸ್ವಲ್ಪ ತರಲೆ ತರಲೆ ಮಾಡೋದು ಒಂದ್ ಸ್ವಲ್ಪ ಕಡಿಮೆ ಮಾಡಿಸ್ಬಿಟ್ರೆ ಆ ಒಳ್ಳೇದಾಗುತ್ತೆ ಅಂತ ಎಲ್ಲ ಮೇಷ್ಟ್ರು ಹೇಳಿ ಕಳಿಸ್ತಾರೆ. ಅದಕ್ಕೆ ನಾವು ಒಂದ್ ಸ್ವಲ್ಪ ಬಹಳ ಹಿಡಿತ ಮಾಡ್ತೀವಿ. ಆ ಹಿಂಗೆ ಮಾತ್ ಕೇಳಿಲ್ಲ ಅಂದ್ರೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಕಳಿಸ್ಬಿಡ್ತೀವಿ ಕಣ್ರಿ ಗೌಡ್ರೆ, ಇಲ್ಲಿ ಬಹಳ ತರಲೆ ಕಲ್ಸ್ಬಿಟ್ಟನೆ ಯಾಕ.
ಏ ಇರ್ಲಿ ಬಿಡಜ್ಜಿ, ಮಕ್ಳಲ್ವೇನಜ್ಜಿ, ಮಕ್ಳು ಈ ವಯಸ್ಸಲ್ಲಿ ತರಲೆ ಮಾಡ್ದಲ್ಲ ಇದ್ರೆ ಏನ್ ದೊಡ್ಡವರಾದ್ಮೇಲೆ ತರಲೆ ಮಾಡ್ತಾರ? ಆ ಹೇಳ್ರಿ ಮ್ಯಾಕೆ, ನೀನ್ ಯಾಕೆ ಹಿಂಗ ಆಡ್ತೀಯ? ಹ್ಮ್ ಏನಿಲ್ಲ, ದೊಡ್ಡವನಾಗ್ತಾ ಆಗ್ತಾ ಅವನೇನೇ ಬುದ್ಧಿ ಕಲಿತಾನ ಸುಮ್ಕಿರ್ರಿ. ಅವನಿಗೆ ಬುದ್ಧಿ ಬರ್ತಾ ಬರ್ತಾ ಹಿಂಗೆಲ್ಲ ನಾನು ತರಲೆ ಮಾಡಬಾರ್ದು, ಅಜ್ಜಿ ಅಜ್ಜಿಂಗೆಲ್ಲ ಬೆಲೆ ಕೊಟ್ಟು ಮಾತಾಡಿಸ್ಬೇಕು ಅಂತ ಅವನಿಗೆ ಗೊತ್ತಾಗ್ತಾ ಹೋಗುತ್ತೆ. ನೀವ್ ಹೇಳಕ್ಕಿಂತ ಮುಂಚೆನೇ ಅವನು ಬುದ್ಧಿವಂತ ಇದ್ದಾನೆ, ಸುಮ್ನಿರ್ರಿ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ.
ಬರ್ರಿ ಗೌಡ್ರೆ, ಮೊದ್ಲು ಟೀ ಕುಡೀರಿ ಬರ್ರಿ, ಟೀ ಇಟ್ಕೊಂಡ್ ಬರ್ತೀನಿ. ಅದ್ಯಾಕೆ ಅವಾಗ್ಲಿಂದ ನಾನು ನಿನ್ ಕಡೆ ಮಾತಾಡ್ತಿದ್ದೀರಾ? ಟೀ ಕಾಸ್ಕೊಂಡ್ ಬರ್ತೀನಿಲ್ಲ, ನಮ್ಮ ಹುಡುಗಿಗೆ ಹೇಳ್ತೀನಿ ತಡ್ರಿ, ಸರೋಜಮ್ಮಂಗೆ ಟೀ ಕಾಸ್ಕೊಂಡ್ ಬರ್ತಾಳೆ.
ಏ ಏನು ಬೇಡ ಕಣ್ ಸುಮ್ನಿರಮ್ಮ, ನಾನು ಟೀ ಕಾಫಿ ಕುಡಿಯೋದೆಲ್ಲ ಎಲ್ಲಾ ಬಿಟ್ಬಿಡ್ತೀನಿ ಕಣಮ್ಮ. ಅಲ್ಲೇ ಹದಿನೈದು ಇಪ್ಪತ್ತು ದಿವಸದ ಮೇಲಾಯ್ತು. ಯಾಕ ಮೊನ್ನೆ ಹಾಸ್ಪಿಟ್ಲಿಗೆ ತೋರ್ಸಕ್ ಹೋಗಿದ್ದೆ, ಶುಗರ್ ಬೇರೆ ಜಾಸ್ತಿ ಆಯ್ತಂತ ಹೇಳಿರು ಡಾಕ್ಟ್ರು. ಒಂದ್ ಸ್ವಲ್ಪ ಟೀ ಕಾಫಿ ಅವೆಲ್ಲ ಕುಡಿಯೋದು ಕಡಿಮೆ ಮಾಡ್ರಿ, ಹಂಗೇನೇನೆ ಅದೆಂತದ ಎಣ್ಣೆಲ್ ಕರ್ದಿರೋ ಅಂಥದ್ದು ಅವು ಇವು ಎಲ್ಲ ಏನು ತಿನ್ನಕ್ ಹೋಗ್ಬೇಡ್ರಿ ಕಣ್ರಿ ಅಂತ ಹೇಳ್ ಕಳ್ಸಿರು. ಅದಕ್ಕೆ ನಮ್ಮ ಹುಡುಗರು ಬೇರೆ ಬೈದ್ಬಿಟ್ರು, ಶುಗರು ಕಂಟ್ರೋಲಲ್ಲೇ ಇಟ್ಕೊಳ್ಳಲ್ಲ ಕಣಪ್ಪ ನೀನು ಹಂಗೆ ಹಿಂಗೆ ಅಂತ. ಅವತ್ತಿಂದ ಏನು ಟೀ ಕಾಫಿ ಎಲ್ಲದನ್ನು ಬಿಟ್ಬಿಡ್ತೀನಿ ಕಣಮ್ಮ, ಏನು ತಿಂತಿಲ್ಲ.
ಆ ಏನು ಆಗಲ್ ಕಣ್ ಸುಮ್ನಿರ್ರಿ ಗೌಡ್ರೆ. ಓಹೋ, ಅಪರೂಪಕ್ಕೆ ಒಂದ್ ದಿವಸ ಕುಡಿದ್ರೆ ಏನು ಆಗಲ್ಲ. ಇವಾಗ ಒಂದ್ ಕೆಲಸ ಮಾಡ್ತೀನಿ ಬಿಡ್ರಿ, ಆ ನಮ್ಮ ಹುಡುಗಿ ಸಕ್ಕರೆ ಹಾಕ್ದಲೆ ಅದೆಂತದ ಟೀನಲ್ಲೇ ಲೆಸ್ ಮಾಡ್ಕೊಂಡ್ ಬರ್ತಾರಂತಲ್ಲ, ಹ್ಮ್ ಲೆಸ್ಸು ಏನೋ ಹೇಳ್ತಾರಪ್ಪ ಸಕ್ಕರೆ ಹಾಕ್ದಲೆ, ಅದನ್ನ ಮಾಡ್ಕೊಂಬಂದ್ ಕೊಡ್ತೀವಿ. ಹ್ಮ್ ಇವಾಗಿನ ಹಾಲ್ ಕರ್ದಿವಲ್ಲ, ಬಿಸಿ ಹಾಲಲ್ಲಿ ಮಾಡ್ಕೊಂಡ್ ಬರ್ತಾಳೆ, ಕುಡೀರಂತೆ ಸುಮ್ನಿರ್ರಿ, ಅಪರೂಪಕ್ಕೆ ಮಂತ ಬಂದಿದ್ದೀರ.
ಸರಿ ಕಣ, ಆಯ್ತು ಹೋಗ್ಬಾರಮ್ಮ, ಅದೇನ್ ಮಾಡ್ಕೊಂಬರ್ತೀಯ ಮಾಡ್ಕೊಂಬ. ಹ್ಮ್ ಮಂತಾವ್ ಬಂದ್ರೆ ನೀನೇನ್ ಬಿಡಲ್ಲ ನನಗೆ ಚೆನ್ನಾಗ್ ಗೊತ್ತು, ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ. ಗೌಡ್ರೆ ಇದ್ಯಾಕ್ರಿ ಗೌಡ್ರೆ ಹಿಂಗೆ ಬೆಳ ಬೆಳಗ್ಗೆನೆ ಮಂತ ಹುಡ್ಕೊಂಡ್ ಬಂದಿದಿರಲ್ಲ, ಏನ್ ಸಮಾಚಾರ?
ಏ, ಏನಿಲ್ ಕಣ ರಂಗಜ್ಜ, ನಿನ್ನಿಂದ ಒಂದ್ ಕೆಲ್ಸ ಆಗ್ಬೇಕಿತ್ತು, ಅದಕ್ಕೆ ಹುಡ್ಕೊಂಡ್ ಬಂದೆ ಕಣಪ್ಪ. ಆ ಆ, ಏನ್ ಸಮಾಚಾರ? ಏನ್ ಇತ್ತೀಚೆಗೆ ಕಾಣಿಸೋದೇ ಇಲ್ಲ ಮಾರಾಯ, ನೀನು ಎಲ್ಲೋಗಿದ್ದೆ? ಪಾ ಇದೊಳ್ಳೆ ಸರಿ ಆಯ್ತು ಕಣ್ರಿ ಗೌಡ್ರೆ, ಇನ್ನೆಲ್ ಹೋಗೋಣ? ನಾನಾಯ್ತು, ನನ್ ಮನೆ ಕೆಲ್ಸ ಆಯ್ತು, ತೋಟ ಹೊಲ ಗದ್ದೆ ಅದು ಇದು ಹಸ್ಗಳು ನೋಡ್ಕೊಂಡು ಪುರ್ಸತ್ತೆ ಸಿಗಲ್ ಕಣ್ರಿ ಗೌಡ್ರೆ. ಇನ್ನೇನು ಆ, ನೀವೇ ಕಾಣಿಸ್ತಿರಲ್ಲ, ಎಲ್ಲೋಗಿದ್ರಿ? ಏ, ನಾನ್ ಇನ್ನೆಲ್ಲಪ್ಪ ಹೋಗೋಣ, ನನ್ನ ಮಗ್ಳೂರಿಗೆ ಹೋಗಿದ್ದೆ, ಇನ್ನೇನ್ ಜಾತ್ರೆಗೆ ಮುಗಿಸ್ಕೊಂಡ್ ಬಂದೆ. ಆ, ಅದೆಲ್ಲ ಸರಿ ಕಣಪ್ಪ ರಂಗಜ್ಜ. ಆ, ಮತ್ ಇವಾಗ ನೀನ್ ಮೊನ್ನೆ ಡ್ರಿಪ್ ಮಾಡ್ಸದಲ್ಲ ನೀನ್ ತೋಟಕ್ಕೆ, ಆ ಹನಿ ನೀರಾವರಿ ಪೈಪು ಅದೆಂತದ ಸ್ಪ್ರಿಂಕ್ಲಿಂಕ್ಲರ್ ಎಲ್ಲ ಹಾಕ್ಸಿದ್ದಲ್ಲಪ್ಪ. ಇವಾಗ ಆ, ನಾನು ಹಾಕ್ಸನಂತ ನೋಡ್ತಿದೀನಿ ಒಂದ್ ತೋಟಕ್ಕೆ, ಆ, ಒಂದ್ ಎಕರೆ ಐತಲ್ಲ ಅದಕ್ಕೆ ಹಾಕ್ಸನಂತ ನೋಡ್ತಿದೀನಿ. ಅದಕ್ಕೆ ನೀನಂದ್ರೆ ಹಾಕ್ಸಿದ್ದಲ್ಲ ಮೊದ್ಲೇನೇನೆ, ಅದ್ ಯಾರಿಗೆ ಕರ್ಸಿದ್ದೆ, ಮೆಟೀರಿಯಲ್ ಎಲ್ಲಿಂದ ತಗೊಂಬಂದೆ, ಅವೆಲ್ಲ ನನಗೆ ಐಡಿಯಾ ಇಲ್ಲ. ಅದಕ್ಕೋಸ್ಕರ ನಿನಗೆ ಒಂದ್ ಮಾತು ಕೇಳ್ಕೊಂಡು ಹೋಗೋಣಂತ ಬಂದೆ ಕಣಪ್ಪ. ಏ, ಮಾಡಿಸ್ರಿ ಗೌಡ್ರೆ, ಒಳ್ಳೇದೇ ಆಗುತ್ತೆ. ಇನ್ನೇನು ಇನ್ನೇನ್ ಮೆಟೀರಿಯಲ್ಸ್ ಎಲ್ಲ ನಾನು ತಿಪ್ಟೂರಿಂದಾನೆ ಹಾಕ್ಸಿದ್ವು, ಇನ್ನೇನ್ ಅನುಭವ ಬೇಕು ಹೇಳ್ರಿ ಬೇಕಾದ್ರೆ. ಆ ಈ ವಜ್ಜ ನೋಡ ಇಲ್ಲಿ ಅಲ್ಕಣ ಜೋ, ಇವಾಗ ಮೆಟೀರಿಯಲ್ಸ್ ಎಲ್ಲ ಹಾಕ್ಸ್ತೀವಿ, ನಮ್ಗೀಗ ಪೈಪ್ ಎಲ್ಲ ಎಷ್ಟೆಷ್ಟು ಬೇಕು, ಏನು ಬೇಕು, ಎತ್ತ ಇವೆಲ್ಲ ತಿಳ್ಕೊಬೇಕಲ್ವಾ? ಇವಾಗ ಕೆಲಸ ಎಲ್ಲ ಯಾರು ಮಾಡ್ಕೊಡ್ತಾರೆ? ಈ ಪೈಪ್ ಲೈನ್ ಎಲ್ಲ ಹಾಕ್ಕೊಡೋರು ಯಾರು? ಆ, ನೀನ್ ಯಾರ ಹತ್ರ ಹಾಕ್ಸಿದ್ದೆ ಅವ್ರ ನಂಬರ್ ಕೊಡಿಲಿ, ಫೋನ್ ಮಾಡಿ ಮಾತಾಡೋಣ ಮೊದ್ಲು. ಆಮೇಕಿಂದ ಬೇಕಾದ್ರೆ ಅದೇನ್ ರೆಡಿ ಮಾಡ್ಸಿದ್ರೆ ಆಗುತ್ತೆ. ಹೋಗಿ ಮೆಟೀರಿಯಲ್ಸ್ ಎಲ್ಲ ಬರ್ಸ್ಕೊಂಡು ಹೋಗಿ ಒಂದ್ ದಿವಸ ತಗೊಂಬಂದು ಹಾಕ್ಸಿದ್ರೆ ಆಗುತ್ತೆ. ಏ, ಇದೇನ್ರಿ ಗೌಡ್ರೆ ಹಿಂಗ್ ಕೇಳ್ತಿದ್ರ? ಅವ್ನ್ ನಮ್ಮೂರ್ ಜ ಇವ್ನ್ ಗಂಗಪ್ಪ ಇದಾನಲ್ಲ, ಅವನೇ ಮಾಡ್ತಾನಲ್ರಿ ಗೌಡ್ರೆ, ಚೆನ್ನಾಗಿದ್ದಾನೆ, ಅವನ ಹತ್ರನೇ ನಾನು ಮಾಡ್ಸಿದ್ದು. ಏ, ಇದೇನ ರಂಗಪ್ಪ ಹಿಂಗ್ ಹೇಳ್ತಿದ್ಯಾ? ಅವ್ರ ಹತ್ರ ಮಾಡ್ಸಿದ್ರ? ಅವ್ನು ಮಾಡ್ತಾನ ಡ್ರಿಪ್, ಹಾ ಪೈಪ್ ಎಲ್ಲ ಕರೆಕ್ಟಾಗಿ ಜೋಡಿಸಿ ಎಲ್ಲ ರೆಡಿ ಮಾಡ್ತಾನ? ಏ ಏನಪ್ಪ ನಾನು ಯಾವತ್ತು ನೋಡಿಲ್ಲ. ಏ ಸರಿಯಾಗಿ ಹೇಳಪ್ಪ ಮತ್ತೆ, ಕರೆಕ್ಟಾಗಿ ಮಾಡಿಲ್ಲ ಮತ್ತೆ ಸುಮ್ಕೆ ಮತ್ತೆ ಆಮೇಕಿಂದ ಮತ್ತೆ ದುಡ್ಡು ಖರ್ಚು ಮಾಡೋದುಂಟು, ಕರೆಕ್ಟಾಗಿರೋರ್ ತಾವ ಮಾಡ್ತಾನ ಅಂತ. ಏ, ಇಲ್ ಕಣ್ರಿ ಗೌಡ್ರೆ, ಬಹಳ ಚೆನ್ನಾಗ್ ಮಾಡ್ತಾನ ಅವನು. ನಮ್ ತೋಟಕ್ಕೆಲ್ಲ ಮಾಡಿಲ್ವಾ ಇವತ್ತಿನವರ್ಗೂನು ಒಂದೇ ಒಂದ್ ಕಂಪ್ಲೇಂಟ್ ಬಂದಿಲ್ಲ ಕಣ್ರಿ ಗೌಡ್ರಿ. ಬಹಳ ಚೆನ್ನಾಗ್ ಪಾಪ, ಹೆಚ್ಚು ಕಮ್ಮಿ ಆಗ್ಲಿ, ಒಂದ್ ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗ್ಲಿ, ನಮ್ ಹುಡ್ಗ ಅಲ್ವಾ, ಚೆನ್ನಾಗ್ ಮಾಡ್ಕೊಟ್ಟು ಹೋಗ್ತಾನೆ. ಅಂದ್ರೆ ಇನ್ನು ಏನಾದ್ರೂ ಪ್ರಾಬ್ಲಮ್ ಏನಾರು ಆದ್ರೆ, ತೊಂದ್ರೆ ಏನಾದ್ರು ಲೀಕ್ ಏನಾರು ಆಗದಿದ್ರೆ, ಇನ್ನೇನ್ ಎದ್ದು ಬಿದ್ದು ಊರಲ್ಲೇ ಇರ್ತಾನೆ, ಹಿಂಗ್ ಹಿಂಗ್ ಆಗೈತ್ ಕಣ್ಲ ಪಾಪ ಅಂತ ಒಂದ್ ಹೆಜ್ಜೆ ಬಂದ್ ನೋಡ್ಕೊಂಡು ಹೋಗು ಅಂದ್ರೆ ಅವನೇ ನೋಡ್ಕೊಂಡು ಹೋಗ್ತಾನೆ. ಅದಕ್ಕೋಸ್ಕರ ಅವನಿಗೆ ನಿನಗೆ ಹೇಳಿದೀನಿ ಕಣಪ್ಪ, ಬಹಳ ಚೆನ್ನಾಗ್ ಮಾಡಿರು. ಇವಾಗ ಆ ಒಂದ್ ಕೆಲ್ಸ ಮಾಡ್ರಿ, ಬರ್ರಿ ಮಂತವಿದ್ರೆ ಹೋಗಿ ಕರ್ಕೊಂಬರೋಣ. ಹೋಗ್ಬಿಟ್ಟು ಹಂಗೇನೇನೆ ನಮ್ ತೋಟದ ಹತ್ರ ಹೋಗಿ ನೋಡ್ಕೊಂಡು ಆಮೇಕಿಂದ ನಿಮ್ ತೋಟಕ್ಕೆ ಏನೇನು ಹೆಂಗ್ ಮಾಡ್ಸೋಣ, ಮೆಟೀರಿಯಲ್ಸು ದುಡ್ಡು ಎಷ್ಟಾಗುತ್ತೆ, ಆ ಟ್ರಂಚ್ ತಗ್ಸೋದ್ ಹೆಂಗೆ, ಅವೆಲ್ಲ ಮಾತಾಡ್ಕೊಳಣಂತೆ. ಬರ್ರಿ ಅಲ್ಲೇ ಹೋಗೋಣ. ಸರಿ ಕಣ, ಆಯ್ತು ನಡಿಯ ರಂಗಜ್ಜ. ಹಂಗಾರೆ ಹೋಗ ನಡಿಯಪ್ಪ, ಮೊದ್ಲು ನಮ್ ಗಂಗಣ್ಣನ ಹತ್ರ ಹೋಗ್ಬಿಟ್ಟು ಮಾತಾಡ್ಕೊಂಡು ಅದೇನೇನಂತ ಕೇಳ ನಡಿ ಮೊದ್ಲು. ನೋಡ ರಂಗಜ್ಜ, ಬಾಳ ಚೆನ್ನಾಗಿ ಡ್ರಿಪ್ ಮಾಡ್ಸಿಯ ಕಣಪ್ಪ ನೀನಂತೂನು. ಆ ನೋಡು, ಆ, ಎಲ್ಲ ಅಡಿಕೆ ತೋಟಕ್ಕೆ ಎಲ್ಲದಕ್ಕೂ ತೆಂಗಿನ ಸಸಿಗೆ ಎಲ್ಲದಕ್ಕೂ ಬಾಳ ಚೆನ್ನಾಗಿ ಮಾಡ್ಸಿಯ ಕಣಪ್ಪ, ಒಂಚೂರು ಹಿಂಸೆ ಇಲ್ದಂಗೆ. ಏ ತೋಟ ಒಳಗ್ ಬಂದ್ ನೋಡಕ್ಕೆ ಒಂಥರ ಖುಷಿ ಆಗುತ್ತೆ ಕಣ ನನಗೆ. ಆ ಅದಕ್ಕೆ ನಾನು ಇತ್ಲಾಗಿಂದಾನೆ ಬರ್ತಿದ್ನಲ್ಲ ನಾನು, ನೋಡ್ದೆ ನಮ್ಮ ಹುಡ್ಗನು ನೀ ಹೇಳಿದ್ದ, ಆ, ಈ ತೋಟಕ್ಕೆ ಒಂದ್ ಎಕರೆ ಈ ಕಡೆ ಪಕ್ಕದಲ್ಲೇ ಐತಲ್ಲ ನಮ್ ತೋಟ, ಅವಕ್ಕೆಲ್ಲ ಮಾಡ್ಸಿದೀವಿ, ಇದಕ್ಕೆ ಮಾಡ್ಸಿರ್ಲ. ಅದಕ್ಕೆ ನೋಡತ್ಲಾಗ ಮಾಡಿಸ್ಬಿಡೋದಂತ ಕಣಪ್ಪ.
ಈಗ ಹೇಳಪ್ಪ ಗಂಗಪ್ಪ, ಇವಾಗ ಎಷ್ಟಾಗುತ್ತೆ, ಏನೇನ್ ಖರ್ಚಾಗುತ್ತೆ, ಹೆಂಗೆ ಏನು ಎತ್ತ ಅಂತ ಒಂದ್ ಸ್ವಲ್ಪ ಹೇಳ್ಬಿಟ್ರೆ ಮೆಟೀರಿಯಲ್ಸ್ ಎಲ್ಲ ಎಲ್ಲಿಂದ ತಗೊಂಬರ್ಬೇಕು, ಎಷ್ಟು ಮೆಟೀರಿಯಲ್ಸ್ ತಗೊಂಬರ್ಬೇಕು, ಏನೇನ್ ತಗೊಂಬರ್ಬೇಕು ಇವೆಲ್ಲಾದ್ರೂ ಒಂದ್ ಚೀಟಿಲಿ ಬರ್ದ್ ಕೊಟ್ಬಿಡು. ಹೋಗಿ ಎಲ್ಲಾದ್ರೂ ಮೆಟೀರಿಯಲ್ಸ್ ಎಲ್ಲ ತಗೊಂಬಂದ್ಬಿಡ್ತೀವಿ. ಹಾ ಕೂಲಿಯರ್ಗೆಲ್ಲ ಕರ್ಕೊಂಬಂದ್ಬಿಟ್ಟು ಅದೆಷ್ಟು ದಿವಸ ಆಗುತ್ತೋ ಕೆಲಸ ಮಾಡಿಸ್ಕೊಂಡ್ಬಿಡು ನೀನು. ಇವಾಗ ನಿನ್ ಚಾರ್ಜು ಎಲ್ಲಾನು ಒಟ್ಟಿಗೆ ಮಾತಾಡ್ಬಿಡಪ್ಪ. ಮತ್ತೆ ನಾನು ಗೌಡ್ರು ಅಂತ ಮತ್ತೆ ಜಾಸ್ತಿ ದುಡ್ಡು ಹೇಳಿಯ ನೋಡಿ, ಒಂದ್ ಸ್ವಲ್ಪ ನಮ್ಮವ್ರನ್ನೇ ನೀನು ಹೆಚ್ಚು ಕಮ್ಮಿ ಹಾಕ್ಕೊಡ್ಬೇಕು, ಮಾಡ್ಕೊಡ್ಬೇಕು ಕೆಲ್ಸನ. ಯಾ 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 ಇದೊಳ್ಳೆ ಸರಿ ಆಯ್ತು ಕಣ್ರಿ ಗೌಡ್ರೆ. ಅಲ್ಕಣ್ರಿ ಗೌಡ್ರೆ, ಈಗ ನಮ್ಮವ್ರಂತ ಒಂದು ವಿಶ್ವಾಸದಿಂದ ಬಂದಿದ್ದೀರಾ, ನಾನು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ, ನೀವು ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ್ರಿ. ಇವಾಗ ಒಂದ್ ಎಕರೆ ಅಂತ ಹೇಳ್ತಿದ್ದೀರಾ ಗೌಡ್ರೆ, ಆ ಇದಕ್ಕಿಂತ ಗೌಡ್ರೆ ನೀವು ಡ್ರಿಪ್ ಮಾಡ್ಸೋದಕ್ಕಿಂತ ಸುಮ್ಕೆನೇ ಜೆಟ್ ಹಾಕಿಸ್ಬಿಡ್ರಿ, ಫ್ರಿಂಕ್ಲಿಂಕ್ಲರ್ ಹಾಕ್ಸ್ಬಿಡ್ರಿ. ಯಾಕಂದ್ರೆ ಎಲ್ಲಾ ಕಡೆನೂ ನೀರೆಲ್ಲ ಚೆನ್ನಾಗಿ ಹೋಗುತ್ತೆ, ತಲುಪುತ್ತೆ. ಹ್ಮ್ ಹಂಗೇನೇನೆ ಇನ್ನೊಂದೇನಂದ್ರೆ ಡ್ರಿಪ್ಗಿಂತ ಇನ್ನೊಂದು ಹತ್ತು ಸಾವಿರ ಕಡಿಮೆನೇ ಆಗುತ್ತೆ ಅನ್ಕೊಂಡಿದೀನಿ, ದುಡ್ಡುನು ಉಳಿಯುತ್ತೆ ನಿಮ್ಗೆ. ಅದಕ್ಕೋಸ್ಕರ ಹೇಳ್ತಿರೋದು, ಸುಮ್ಕೆ ಜೆಟ್ ಹಾಕ್ಸ್ಬಿಡ್ರಿ, ಫ್ರಿಂಕ್ಲಿಂಕ್ಲರ್ ಬರುತ್ತಲ್ಲ ಅದ್ ಮಾಡ್ಕೊಟ್ಟು ಹೋಗ್ತೀನಿ ನಾನು. ಅಂದ್ರೆ ಕೇಳ್ರಿ ರಂಗಜುಗುನು, ಇಲ್ಲಿ ಪೈಪ್ ಹಾಕಿದೀನಿ ಅಷ್ಟೇನೆ, ಪಕ್ಕದಲ್ಲೆಲ್ಲ ನಾನು ಜೆಟ್ ಹಾಕಿ ರೆಡಿ ಮಾಡಿ ಹೋಗಿದ್ದೀನಿ ನೋಡ್ರಿ. ನೀರೆಲ್ಲ ಹೆಂಗ್ ಹೋಗುತ್ತೆ ಹೆಂಗ್ ಬರುತ್ತೆ, ಬಹಳ ಚೆನ್ನಾಗಿ ಹೋಗುತ್ತಂತೆ, ತಲುಪುತ್ತಂತೆ. ರಂಗಜ್ಜು ಕೇಳ್ರಿ ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ.
ಕಣ್ರಿ ಗೌಡ್ರೆ, ಆ, ಇದಕ್ಕಿಂತ ಅದೇನೇ ಉತ್ತಮ ಅನಿಸ್ತೈತ್ ಕಣಪ್ಪ ನನ್ಗಂತೂ. ಸುಮ್ನೆ ಜಟ್ಟೆ ಹಾಕಿಸ್ಬಿಡ್ರಿ, ಬಹಳ ಚೆನ್ನಾಗಿ ಮಾಡ್ಕೊಟ್ಟು ಹೋಗ್ತಾನೆ ಪಾಪ ಇವನು.
ಅಲ್ಲ ಪಾಪ, ನನ್ಗೆ ಯಾಕೆ ಅನುಭವ ಕಡಿಮೆ ಕಣ್ರಪ್ಪ. ಇವಾಗ ನೀವೇನ್ ಹೇಳ್ತೀರೋ ಅದನ್ನೇ ನನ್ನ ಮಾತು ಕೇಳ್ಬೇಕು ನಾನು. ಆಮೇಕಿಂದ ಮತ್ತೆ ಅದ್ ಸರಿ ಆಗಲ್ಲ ಇದ್ ಸರಿ ಆಗಲ್ಲ ಅಂದ್ರೆ ನಾನು ಏನಪ್ಪ ಮಾಡೋಣ? ಹಾ ನೋಡೋಣ. ಹಂಗಾರೆ ನಿನಗೆ ಇವಾಗ ಏನ್ ಮಾಡ್ಬೇಕನ್ಸುತ್ತೋ ನಮ್ ತೋಟ ನೋಡ್ಬಿಟ್ಟು ಅದನ್ನೇ ಮಾಡ್ಕೊಡುವಂತೆ. ಮೊದ್ಲು ತೋಟದ ಹತ್ರ ಹೋಗೋಣ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ತೋಟದ ಹತ್ರ ಹೋಗ್ಬಿಟ್ಟು ನೋಡಿ, ಇನ್ನೇನು ಅಡಿಕೆ ಸಸಿಗಳು ತೆಂಗಿನ ಸಸಿಗಳು ಹಾಕ್ಸಿದೀವಿ, ಎಲ್ಲದಕ್ಕೂ ನೀರು ಮಾತ್ರ ಬಹಳ ಚೆನ್ನಾಗಿ ತಲುಪಬೇಕು, ಅಷ್ಟೇನೆ ನನಗೆ ಬೇಕಾಗಿರೋದು. ಇವಾಗ ಇನ್ನೂ ಒಂದ್ ಐದ್ ಸಾವಿರ ಜಾಸ್ತಿನೇ ಹೋಗ್ಬಿಡ್ಲಿ ಕಣಪ್ಪ, ಅದಕ್ಕೇನಂತೆ. ಕಷ್ಟಪಟ್ಟು ಒಂದ್ಸಲಿ ಮಾಡ್ತೀವಿ ಅಂದ್ಮೇಲೆ ಆ ತೋಟಕ್ಕೆಲ್ಲ ಚೆನ್ನಾಗಿ ನೀರು ಹೋಗ್ಬೇಕು, ನಮ್ಗೆ ಅದೇ ಬೇಕಾಗಿರೋದು. ಗೌಡ್ರೆ, ಇವಾಗ ನೀವು ಕೆಲಸ ಮಾಡ್ಕೊಡೋದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡ್ರಿ. ನಿಮ್ಗೆ ಅಷ್ಟು ಅನುಮಾನ ಇದ್ರೆ ನಮ್ ರಂಗಜ್ಜನ್ ಕೇಳ್ರಿ, ಪಕ್ಕದೂರಲ್ಲೂ ಒಂದ್ ಎರಡ್ ಮೂರ್ ಕಡೆ ಮಾಡ್ಕೊಟ್ಟು ಬಂದಿದ್ದೀನಿ. ನಾನೇನು ಜಾಸ್ತಿ ಈ ಕಡೆನೇ ಇರಲ್ಲ ಕಣ್ರಿ ಗೌಡ್ರೆ, ನಮ್ ಕಡೆ ಒಂದ್ ಸ್ವಲ್ಪ ಕೆಲಸ ಮಾಡೋದ್ ಕಡಿಮೆ, ಜಾಸ್ತಿ ಹಾಸನು, ಚಂದ್ರಪಟ್ಟಣ ಸೈಡು, ಹುಳಿಯಾರು ಈ ಕಡೆ ಸೈಡನ್ನೇ ಜಾಸ್ತಿ ಹೋಗ್ಬಿಡ್ತೀನಿ. ಡ್ರಿಪ್ಪಿಗೆಲ್ಲ ಕರೀತಾರಲ್ಲ ಆ ಕಡೆ ಹೋಗ್ಬಿಡ್ತೀನಿ. ಹಾ ಅಲ್ಲೆಲ್ಲ ಕೇಳ್ರಿ, ಒಂದೇ ಒಂದ್ ಕಂಪ್ಲೇಂಟ್ ಬಂದಿಲ್ಲ ಇವತ್ತಿನವರೆಗೂ. ಅಕಸ್ಮಾತ್ ನಾವೇನು ಮಿಷಿನ್ ಅಲ್ಲ, ಹೆಚ್ಚು ಕಮ್ಮಿ ಕೆಲವು ಟೈಮ್ ಆಗ್ಬಿಡುತ್ತೆ. ಆದ್ರೂ ಒಂದ್ ಮಾತು ಫೋನ್ ಮಾಡಿದ್ರೆ ಒಂದ್ ಹೆಜ್ಜೆ ಹೋಗ್ಬಿಟ್ಟು ರೆಡಿ ಮಾಡಿಕೊಟ್ಟೆ ಬರ್ತೀನಿ ಕಣ್ರಿ ಗೌಡ್ರೆ. ಹಂಗೆಲ್ಲಾದ್ರೂ ನಾನು ಮಾಡಲ್ಲ. ಸರಿ ಕಣ್ಲ ಗಂಗಣ್ಣ, ಆಯ್ತು. ಈಗಳಲ್ಲೇ ಪಾಪ ಗಂಗಣ್ಣ, ಇದೇ ವಿಶ್ವಾಸಕ್ಕೆ ಅಲ್ವೇ ನಾನು ನಿನಗೆ ಈಗ ಆ ಎಲ್ಲ ಮಾಡ್ಕೊಡಪ್ಪ ಅಂತ ಯಾಕೆ ಹೇಳು ಹೇಳಿದ್ದು? ನಮ್ ರಂಗಜ್ಜ ನಿನ್ ಮೇಲೆ ನಂಬಿಕೆ ಇಟ್ಕೊಂಡು ಬರ್ರಿ ಗೌಡ್ರೆ ನಮ್ಮ ಹುಡುಗ ಗಂಗಪ್ಪ ಮಾಡ್ಕೊಡ್ತಾನಂತ ಯಾಕೆ ಹೇಳು ನಿನ್ ಕರ್ಕೊಂಬಂದಿದ್ದು? ಆ ನೋಡಪ್ಪ, ನೀನು ಊಟ ತಿಂಡಿ ಬಗ್ಗೆ ಆಗ್ಲಿ ದುಡ್ಡಿನ ಬಗ್ಗೆ ಆಗ್ಲಿ ಯೋಚನೆ ಮಾಡ್ಬೇಡ, ಅದೆಷ್ಟಾದ್ರೂ ನಾನು ನೋಡ್ಕೊಳ್ತೀನಿ. ಮಾತ್ರ ಕೆಲಸ ಮಾತ್ರ ನೀನು ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ ಮಾಡ್ಕೊಟ್ಟು ಹೋಗ್ಬೇಕಣಪ್ಪ.
ದುಡ್ಡು ಎಷ್ಟಾಗ್ಬೋದ್ಲಲ್ಲ ಪಾಪ? ಹಾ ಗಂಗಪ್ಪ, ಒಂದ್ ಅಂದಾಜಾಗಿ ಹೇಳೋ. ನೋಡ್ರೆ, ಇವಾಗ ದುಡ್ಡಿನ ಬಗ್ಗೆ ಎಲ್ಲ ಮಾತಾಡಕ್ ಆಗಲ್ಲ. ಮೊದ್ಲು ತೋಟದ ಹತ್ರ ಹೋಗೋಣ, ಸಸಿಗಳು ಎಲ್ಲದನ್ನು ನೋಡ್ಬಿಟ್ಟು ಪೈಪ್ಗಳು ಎಷ್ಟಾಗುತ್ತೆ, ಜೆಟ್ಗಳು ಎಷ್ಟು ಬೇಕು, ಏನು ಎತ್ತ, ಇನ್ನು ಮೆಟೀರಿಯಲ್ಸ್ಗಳೆಲ್ಲ ಬರ್ದು ಅದಾದ್ಮೇಲಿಂದ ಒಂದ್ಸಲಿ ಟ್ಯಾಲಿ ಮಾಡ್ಬಿಟ್ಟು ಇಷ್ಟಾಗುತ್ತಂತ ಹೇಳ್ತೀನಿ. ಸುಮ್ ಸುಮ್ಕೆನೆ ನಾನು ಇಲ್ಲೊಂದು ಹೇಳೋದು ಅಲ್ಲೊಂದು ರೇಟು ಜಾಸ್ತಿ ಆಗೋದು ಕಡಿಮೆ ಆಗೋದು ಅವೆಲ್ಲ ಬೇಡ ಕಣ್ರಿ ಗೌಡ್ರೆ.
ಸರಿ ಕಣ್ರಪ್ಪ, ಆಯ್ತು, ಅದೇನ್ ಮಾತಾಡ್ಕೊಳ್ರಿ. ನಾನು ಒಂಚೂರು ತೋಟದ ಹತ್ರ ಹೋಗ್ಬಿಟ್ಟು ನೀರಾರ ಬಿಟ್ಟು ಬರ್ತೀನಿ, ಒಂದ್ ಸ್ವಲ್ಪ ಮೋಟ್ರಾರ ಆನ್ ಮಾಡಿ ಬರ್ತೀನಿ. ಅಲ್ಲೇ ಮೋಟ್ರ್ ಲೈನ್ ಕೊಟ್ಟಾರ ಅನ್ಸುತ್ತೆ. ಹಾ, ಅದೇನ್ ಮಾತಾಡ್ಕೊಳ್ರಿ ಗೌಡ್ರೆ.